Seetharama ನಾಳಿನ ಸಂಚಿಕೆಯಲ್ಲಿ ಅಪಾಯದಲ್ಲಿದೆ ಸಿಹಿ ಆತ್ಮ. ಸಿಹಿ ಆತ್ಮಕ್ಕೆ ಶಾಂತಿ ನೀಡೋದಕ್ಕೆ ಹೊರಟಿದ್ದಾನೆ ಅಶೋಕ. ಸಿಹಿ ಅಸ್ಥಿ ಈಗ ಅಶೋಕಂಗೆ ಸಿಕ್ಕಿರುತ್ತೆ. ಅದನ್ನ ಹಿಡ್ಕೊಂಡು ಅಳ್ತಾ ಇರ್ತಾನೆ ಅಶೋಕ. ಅಲ್ಲಿಗೆ ಸಿಹಿ ಕೂಡ ಬಂದಿರ್ತಾಳೆ ಆತ್ಮದ ರೂಪದಲ್ಲಿ. ಸಿಹಿ ಪುಟ್ಟ, ನೀನು ಎಷ್ಟು ಮಿಸ್ ಮಾಡ್ಕೊತಿದ್ದೀನಿ, ನಿನ್ನ ಅಸ್ಥಿ ಸಿಗೋದೇ ಇಲ್ಲ, ಕಳೆದೇ ಹೋಗಿತ್ತು ಅಂದ್ಕೊಂಡಿದ್ದೆ, ಕೊನೆಗೂ ಈಗ ನಿನ್ನ ಅಸ್ಥಿ ಸಿಕ್ಕಿದೆ. ರಾಮಂಗೆ ಹೇಳಿ ಆದಷ್ಟು ಬೇಗ ನಿನಗೆ ಮೋಕ್ಷ ಕೊಡಿಸ್ಬೇಕು, ಇಲ್ಲಾಂದರೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತೆಲ್ಲ ಮಾತಾಡ್ತಾ ಇರ್ತಾನೆ. ಸುಬ್ಬಿಗೆ ಇದೆಲ್ಲ ಏನೂ ಅರ್ಥ ಆಗೋದಿಲ್ಲ. ಮೋಕ್ಷನ ಹಂಗಂದ್ರೇನು ಅಂತ ಒಬ್ಬೊಬ್ಬಳೇ ಯೋಚನೆ ಮಾಡ್ತಾ ಇರ್ತಾಳೆ. ಅಶೋಕ ಬೇಜಾರು ಮಾಡ್ಕೊಂಡು ಆ ಕಡೆ ಹೊರಟ ಮೇಲೆ ಸುಬ್ಬಿ ಹತ್ರ ಸಿಹಿ ಹೋಗ್ಬಿಟ್ಟು ಮೋಕ್ಷ ಅಂದರೆ ಏನು ಅಂತ ಕೇಳ್ತಾಳೆ. ಮೋಕ್ಷನ ನನಗೇನು ಗೊತ್ತು ಅಂತ ಸುಬ್ಬಿ ಹೇಳಿದಾಗ, ನೀನೇ ಯಾರ ಹತ್ರನಾರು ಕೇಳಿ ಹೇಳ್ತೀಯ ಅಂತ ಸಿಹಿ ಸುಬ್ಬಿ ಹತ್ರ ಕೇಳ್ತಾಳೆ. ಸುಬ್ಬಿ ಹೋಗಿ ಸೂರ್ಯ ತಾತನ ಹತ್ರ, ತಾತ ಮೋಕ್ಷ ಅಂದರೆ ಏನು ಅಂತ ಹೇಳ್ತೀಯಾ ಅಂತ ಕೇಳ್ತಾಳೆ. ಆಗ ಸೂರ್ಯ ತಾತ ಬುದ್ಧಿವಾದ ಹೇಳ್ತಾ, ಮೋಕ್ಷ ಅಂದರೆ ಒಂದು ಆತ್ಮಕ್ಕೆ ಮುಕ್ತಿ ಕೊಡಿಸೋದು, ಅಸ್ಥಿನ ವಿಸರ್ಜನೆ ಮಾಡಿದ್ರೆ ಆ ಆತ್ಮಕ್ಕೆ, ಸತ್ತಿರೋರ ಆತ್ಮಕ್ಕೆ ಸಂಪೂರ್ಣವಾಗಿ ಮುಕ್ತಿ ಸಿಗುತ್ತೆ ಅಂತೆಲ್ಲ ಪೂರ್ತಿ ಅರ್ಥ ಆಗೋ ಥರ ಹೇಳ್ತಾರೆ. ಆಗ ಸಿಹಿಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಆ ಅಸ್ಥಿನೇನಾದ್ರು ರಾಮನ ಕೈಲಿ ನದಿಗೆ ಬಿಡಿಸಿದ್ರೆ ಸಿಹಿ ಇನ್ನು ಆತ್ಮದ ರೂಪದಲ್ಲೂ ಯಾರ ಜೊತೆನೂ ಇರೋಕ್ಕಾಗಲ್ಲ ಅಂತ ಹೆದರ್ತಾ ಇದ್ದಾಳೆ. ಈಗ ಸಿಹಿನ ಕಾಪಾಡೋ ಮತ್ತೊಂದು ಜವಾಬ್ದಾರಿ ಸುಬ್ಬಿ ಹೆಗ್ಲೇರಿದೆ. ಸುಬ್ಬಿಗೆ ಇದನ್ನೆಲ್ಲ ಅರ್ಥ ಮಾಡಿಸಿ ಹೇಗೆ ಸುಬ್ಬಿಯಿಂದ ಸಿಹಿ ಪಾರಾಗ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಇದಿಷ್ಟು ಜೀ ವಾಹಿನಿ ರಿಲೀಸ್ ಮಾಡಿದ ನಾಳೆ ಸಂಚಿಕೆ. ಅಷ್ಟೇ ಅಲ್ಲ, ಈಗ ಸಿಹಿ ಮತ್ತು ಸುಬ್ಬಿ ಇಬ್ಬರು ಅವಳಿ ಜವಳಿ ಅನ್ನೋ ಸತ್ಯ ಕೂಡ ಸಿಹಿ ಸುಬ್ಬಿಗೆ ಗೊತ್ತಾಗಿದೆ, ಸೀತಾರಾಮಗೆ ಗೊತ್ತಾಗಬೇಕಾಗಿದೆ ಅಷ್ಟೇ. ಇದೆಲ್ಲನೂ ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.